ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈಗ ಬೆಳಗ್ಗೆ 7 ಗಂಟೆ ಆಗ್ತಾ ಬಂದಿದೆ. ನೋಡಿ ವಾತಾವರಣ ಎಷ್ಟು ಚೆನ್ನಾಗಿದೆ ಅಂತ. ನಿನ್ನೆ ನೈಟು ಸ್ವಲ್ಪ ಮಳೆ ಆಗಿದೆ. ಮಳೆ ಆಗಿರೋದಕ್ಕೆ ಈಗ ಈ ರೀತಿಯಾಗಿದೆ. ಹಾಗೆ ಇವತ್ತು ನೀರು ಕೂಡ ಬಂದಿತ್ತು. ನಮಗೆ 4 ದಿನಕ್ಕೊಂದ್ಸರಿ ನೀರು ಬಿಡ್ತಾರೆ. ಹಾಗಾಗಿ ನಾನು ನೀರೆಲ್ಲ ತುಂಬಿದೆ. ಹಾಗೆ ಟೀ ಕುಡಿತಾ ಒಂದು ರೌಂಡು ಗಾರ್ಡನಲ್ಲಿ ನೋಡ್ತಾ ಇದ್ದೀನಿ. ಯಾಕಂದರೆ ಈಗ ಒಂದು ಸ್ವಲ್ಪ ದಿನದಿಂದ ನನಗೆ ಗಾರ್ಡನ್ ಕಡೆ ಅಷ್ಟು ನೋಡೋಕ್ಕಾಗ್ತಿಲ್ಲ. ಚಳಂಬ್ರಿಕಾಯಿ ಒಂದು ಸ್ವಲ್ಪ ಆಗಿದ್ದಾವೆ ನೋಡಿ, ಇಲ್ಲೂ ಕೂಡ ಇದೆ. ಹಾಗೆ ಕಾಸ್ಮೋಸ್ ಹೂವು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಈ ಟೈಮಲ್ಲಿ ಯಾರಾದರೂ ನೀವು ಬೀಜ ಹಾಕಿದ್ರೆ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ ಫ್ರೆಂಡ್ಸ್. ಈ ಸೀಸನಲ್ಲಿ ಚೆನ್ನಾಗಿರುತ್ತೆ. ಆಮೇಲೆ ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ ಹೂಗಳು. ಇದು ತುಂಬ ಲಾಂಗಾಗಿ ಬೆಳೆಯುತ್ತೆ ಈ ಗಿಡ. ಆಮೇಲೆ ಅದೊಂದು ನನ್ನ ಹತ್ರ ಒಟ್ಟು 2 ಕಲರಲ್ಲಿದೆ. ಒಂದು ಯೆಲ್ಲೋ ಇದೆ, ಆಮೇಲೆ ಒಂದು ಕೇಸರಿ ಕಲರ್ ಇದೆ, ಆರೆಂಜ್ ಕಲರ್. ತುಂಬ ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೆ ಮಾತ್ರ. ವಿಡಿಯೋಕ್ಕಿಂತ ಆ್ಯಕ್ಚುಲಿ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಎಲ್ಲ ಗಿಡಗಳು ಮಳೆ ಆಗಿತ್ತಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ. ಹಾಗೆ ಇಲ್ಲಿ ಅರಿಶಿನ ಶುಂಠಿಗೆ ಜೊತೆಗೆ ನಾನು ಈ ಕಾಕ್ಸ್ಕೋಮ್ ಅದೆಲ್ಲ ಹಾಕಿದ್ದೀನಿ. ಈ ತಿಂಗಳು ಇದನ್ನು ತಕ್ಕೊಂಬಿಡ್ತೀನಿ, ಯಾಕಂದರೆ ಅರಿಶಿನ ಬೆಳೆಯೋಕ್ಕಾಗಲ್ಲ, ಆ ರೀತಿ ಆಗಿದೆ, ಜಾಸ್ತಿ ಬರಲ್ಲ ಅರಿಶಿನ. ಅದಕ್ಕೋಸ್ಕರ ನಾನು ಇದನ್ನು ತೆಗಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಈಗ ದೀಪಾವಳಿ ಮುಗಿದ ಮೇಲೆ ತೆಗಿತೀನಿ ಆದಷ್ಟು ನಾನು. ಕಾಕ್ಸ್ಕೋಮ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಗ್ರೋತಲ್ಲಿದೆ ಅಂತ. ನಾವು ಮಣ್ಣು ಎಷ್ಟು ಕೊಡ್ತೀವಲ್ಲ ಅಷ್ಟು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಅದೆಲ್ಲನೂ. ಹಾಗೆ ಇಲ್ಲಿ 2 ಪಾಟನ್ನು ರೆಡಿ ಮಾಡಿದ್ದೀನಿ ನಾನು. ಕೆಳಗಡೆ ಒಂದು ಸ್ವಲ್ಪ ಮಣ್ಣು ಹಾಕಿದ್ದೀನಿ ಎರಡಕ್ಕೂ. ಮಣ್ಣು ಹಾಕಿಬಿಟ್ಟು ಮೇಲೆ ಗಾರ್ಡನ್ ವೇಸ್ಟನ್ನು ಇದಕ್ಕೆ ತುಂಬಿದ್ದೀನಿ. ಈ ರೀತಿ ತುಂಬಿ ನಾವು ಗಿಡಗಳನ್ನು ಹಚ್ಚಿದ್ರೆ ಗಿಡಗಳು ತುಂಬಾ ಹೆಲ್ದಿಯಾಗಿ ಬೆಳೆಯುತ್ತೆ, ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಇದೇ ರೀತಿಯಾಗಿ ಪಾಟ್ನ ರೆಡಿ ಮಾಡ್ತೀನಿ. ಈ ಹಿಂದೆ ಕೂಡ ನೀವು ನನ್ನ ಗಾರ್ಡನ್ನಲ್ಲಿ ನೋಡಿರ್ತೀರ. ಹಾಗೆ ಇನ್ನೊಂದು ಬಕೆಟ್ ಇದೆ, ಅದನ್ನು ಕೂಡ ನಾನು ಫಿಲ್ ಮಾಡ್ತೀನಿ. ಇದಕ್ಕೆ ಇನ್ಮೇಲೆ ಕಿಚನ್ ವೇಸ್ಟನ್ನು ಹಾಕೋಕ್ಕೆ ಶುರು ಮಾಡ್ತೀನಿ. ಕಿಚನ್ ವೇಸ್ಟ್ ಹಾಕೋದ್ರಿಂದ ಅಲ್ಲಿಂದ ಅದು ಕೊಳೆತು ಇದು ಕೂಡ ಕೊಳೆಯೋದಕ್ಕೆ ಅವಕಾಶ ಮಾಡಿಕೊಡುತ್ತೆ. ಅದಕ್ಕೋಸ್ಕರ ನೋಡಿ ಮಳೆ ಜಿಟಿ ಜಿಟಿ ಮಳೆ ಶುರುವಾಯಿತು. ಇವತ್ತು ಇಡೀ ದಿನ ಇದೆ ಅಂದ್ಕೊತೀನಿ ಮಳೆ, ಆ ರೀತಿ ಇದೆ ಮಳೆ.
ಆದರೆ ಹೂಗಳು ಮಾತ್ರ ತುಂಬ ಚೆನ್ನಾಗಿ ಬಂದಿದ್ದಾವೆ ಫ್ರೆಂಡ್ಸ್, ಎಲ್ಲದರಲ್ಲೂ ಹೂಗಳಿದೆ. ನೋಡಿ, ಮಳೆ ಜಾಸ್ತಿ ಆಗ್ತಾ ಇದೆ, ಹಂಗಾಗಿ ನಾನು ಮನೆಗೆ ಹೋಗ್ತೀನಿ ಈಗ. ನಿಮಗೆ ನಂತರ ಸಿಗ್ತೀನಿ. ನೋಡಿ, ಈಗ ಬೆಳಗ್ಗೆ 8 ಗಂಟೆ ಆಗ್ತಾ ಬಂದಿದೆ. ಇನ್ನೂ ಅಷ್ಟು ಬಿಸಿಲು ಬಿದ್ದಿಲ್ಲ. ಇದು ನೋಡಿ, ಈ ಗಿಡದಲ್ಲಿ ಹೂಗಳು ಶುರುವಾಗಿದೆ. ಮೊನ್ನೆ ಎಲ್ಲ ಬಂದಿತ್ತು, ನಿಮಗೆ ತೋರ್ಸೋಕ್ಕಾಗಿರ್ಲಿಲ್ಲ ನನಗೆ. ಇದು ತುಂಬ ಚೆನ್ನಾಗಿ ಅನಿಸುತ್ತೆ ಹೂವು ನೋಡೋದಕ್ಕೆ. ಅವತ್ತು ವಿಡಿಯೋ ಮಾಡಿ ಆದಮೇಲೆ ಏನಾದರೂ ಕೆಲಸ ಮಾಡ್ಕೊಳೋಣ ಅಂದ್ಕೊಂಡೆ, ಬಟ್ ಮಳೆ 2 ದಿನ ಪೂರ್ತಿಯಾಗಿ ಮಳೆ ಹತ್ಕೊಂತು, ಏನು ಕೆಲಸ ಮಾಡೋಕ್ಕಾಗಲಿಲ್ಲ ಗಾರ್ಡನ್ನಲ್ಲಿ. ಹಾಗಾಗಿ ನಾನು ವಿಡಿಯೋ ಕೂಡ ಏನೂ ಮಾಡಿರಲಿಲ್ಲ. ನೋಡಿ, ದಾಸವಾಳ ಗಿಡದಲ್ಲೂ ಕೂಡ ಹೂವು ತುಂಬ ಚೆನ್ನಾಗಾಗಿದ್ದಾವೆ. ಆಮೇಲೆ ಇಲ್ಲೊಂದಿಷ್ಟು ಡಬ್ಬಿಗಳನ್ನ ತಂದಿಟ್ಟಿದ್ದೀನಿ. ಇದು ಪೇಂಟಿನ ಡಬ್ಬ, ಇದು ಇದಕ್ಕೆ ಹೋಲ್ ಹಾಕಿದ್ದೀನಿ ನಾನು. ಇದರಲ್ಲಿ ಕೂಡ ಹಚ್ಚಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ಇನ್ನೂ ಹೋಲ್ ಮಾಡಿಲ್ಲ, ಮಾಡಬೇಕು. ಇದಕ್ಕೆ ಮಾತ್ರ ಮಾಡ್ಕೊಂಬಂದಿದ್ದೀನಿ. ಇಲ್ಲಿ ನೋಡಿ, ಇವಕ್ಕೆ ಇವೆರಡು ಪಾಟ್, ಇವೆರಡನ್ನ ರೆಡಿ ಮಾಡಿದ್ದೀನಿ. ಇನ್ನೂ ಇದೆರಡು ರೆಡಿ ಮಾಡ್ಕೋಬೇಕು. ಇದರಲ್ಲಿ ಏನು ಮಾಡ್ತೀನಿ ನಾನು, ಕಸ ಬಳಿಬೇಕಿತ್ತು. ಇವತ್ತು ತುಂಬ ಹಸಿ ಹಸಿ ಇರೋದ್ರಿಂದ ನಾನು ಕಸ ಬಳ್ದಿರಲಿಲ್ಲ. ಇವತ್ತು ಸಾಧ್ಯ ಆದರೆ ಕಸ ಬಳಿಯೋಣ ಅಂದ್ಕೊಂಡಿದ್ದೀನಿ. ಅದರದ್ದೆಲ್ಲ ವೇಸ್ಟನ್ನು ಇದಕ್ಕೆ ತುಂಬಿಸ್ತೀನಿ. ಈಗ ಆಲ್ರೆಡಿ ಒಂದಿಷ್ಟು ನಾನು ಎರಡು ಈ ಥರ ಪೇಂಟಿನ ಡಬ್ಬದಲ್ಲಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇದನ್ನು ಕೂಡ ನಾನು ಯೂಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೇವಂತಿಗೆ ಗಿಡ ಹಾಕೋಣ ಅಂದ್ಕೊಂಡಿದ್ದೀನಿ ಇದರಲ್ಲಿ. ಇದಕ್ಕೂ ಕೂಡ ಹೋಲ್ ಮಾಡಬೇಕು. ಇನ್ನು ಇದು ಎರಡು ದೊಡ್ಡ ಬಕೆಟಲ್ಲಿ ನಾನು ಕಸ ಹಾಕಿ ಇಟ್ಟಿದ್ದೀನಿ. ಅದಕ್ಕೆ ಮೇಲೆ ಮಣ್ಣು ಹಾಕಬೇಕಷ್ಟೇ. ಈ ಮಳೆ ಇದ್ದರೆ ಇದೆಲ್ಲ ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಇವತ್ತು ಮಳೆ ಇಲ್ಲ ಅಂದ್ಕೊತೀನಿ, ಯಾಕಂದರೆ ಸ್ವಲ್ಪ ಬಿಸಿಲು ಬಿದ್ದಿದೆ. ಹಾಗೆ ಇದೊಂದು ಗಿಡನ ನಾನು ರೀಪಾಟ್ ಮಾಡೇ ಇಲ್ಲ, ಹಾಗೆ ಇಟ್ಟಿದ್ದೀನಿ. ನಡುವೆ ನನ್ನ ಮಗಳಿಗೆ ಹುಷಾರಿರಲಿಲ್ಲ, ಹಾಗೆ ಬಿಟ್ಟೆ, ಅದು ಇಲ್ಲೇ ಉಳ್ಕೊಂಬಿಟ್ಟಿದೆ. ಇದನ್ನು ರೀಪಾಟ್ ಮಾಡ್ಕೋಬೇಕು, ಇಲ್ಲಾಂದರೆ ಗಿಡ ಹಾಳಾಗ್ಬಿಡುತ್ತೆ. ಇದರಲ್ಲಿ ಕಿಚನ್ ವೇಸ್ಟ್ ಹಾಕಿದ್ದೆ ನೋಡಿ, ಎಲ್ಲನೂ ಕರ್ಗೋಗಿದೆ. ಇನ್ನೊಂದು ಸ್ವಲ್ಪ ಇದಕ್ಕೆ ಕಿಚನ್ ವೇಸ್ಟ್ ಹಾಕ್ಬಿಟ್ಟು ಮಣ್ಣು ಹಾಕಿ ಮುಚ್ಚಿಬಿಡ್ತೀನಿ. ಮಣ್ಣು ಕೂಡ ಜಾಸ್ತಿ ಇಲ್ಲ ನನ್ನ ಹತ್ರ, ಸ್ವಲ್ಪನೇ ಇರೋದು. ನಾನು ಅದರಲ್ಲೇ ಮ್ಯಾನೇಜ್ ಮಾಡ್ಕೋಬೇಕೀಗ. ಇಲ್ಲಿ ಒಂದೆರಡು ಮೆಣಸಿನ್ಕಾಯಿ ರೆಡಿಯಾಗಿದೆ, ಅದನ್ನು ತಕ್ಕೋತೀನಿ. ಈಗ ನೋಡಿ, ಮತ್ತೆ ಹೂವು ಕಾಯಿ ಎಲ್ಲ ಶುರು ಆಗ್ತಾ ಇದೆ. ಇಲ್ಲೊಂದಾಗಿದೆ.
ಹಾಗೆ ಇಲ್ಲಿ ಒಂದು ಬದನೆಕಾಯಿ ಇದೆ. ನೋಡಿ, ಇಲ್ಲಿ ಒಂದು ಬದನೆಕಾಯಿ ಇದೆ. ಇನ್ನು ಇಲ್ಲಿ ಒಂದು ಚಿಕ್ಕದಿದೆ, ಇಲ್ಲಿ ಒಂದು ಚಿಕ್ಕದಿದೆ. ಇಲ್ಲಿ ಒಂದಿದೆ, ಅದು ಹಣ್ಣಾಗಕ್ಕೆ ಬಿಟ್ಟಿದ್ದೀನಿ. ಇನ್ನೂ ಎರಡಿದೆ, ಅದು ಚಿಕ್ಕದಿದೆ, ಹಾಗೆ ಇರಲಿ. ಹಾಗೆ ಇಲ್ಲಿ ನೋಡಿ, ಮಲ್ಬೆರಿ ಗಿಡದಲ್ಲಿ ಮಲ್ಬೆರಿ ಹಣ್ಣಾಗ್ತಾ ಬಂದಿದೆ. ಸ್ವಲ್ಪ ರೆಡ್ ಇದೆ, ಸ್ವಲ್ಪ ಬ್ಲ್ಯಾಕ್ ಆಗಬೇಕದು. ಬ್ಲ್ಯಾಕ್ ಆದ್ರೇ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಹಾಗೆ ಒಂದು ಸ್ವಲ್ಪ ಕರಿಬೇವು ಕೂಡ ತಕ್ಕೋತೀನಿ ನಾನು. ಸಾಕು, ಇವತ್ತಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ತೆಗಿತಾ ಇದ್ದೀನಿ. ಇದು ನೋಡಿ, ಸಣ್ಣ ಹಾಗಲಕಾಯಿ ಬಳ್ಳಿ ಇದು. ಇದರಲ್ಲಿ ಕಾಯಿ ಆಗಿದೆ, ಇಷ್ಟೇ ಇದು ಹಣ್ಣಾಗ್ಬಿಟ್ಟಿದೆ. ಇದು ಸಣ್ಣ ಹಾಗಲಕಾಯಿ ಇದು. ಅದು ಆ ಗಡಿಗೆನಲ್ಲಿ ಇರುವಂಥದ್ದು. ಇಲ್ಲಿ ಒಂದು ಕಾಯಿ ಆಗಿದೆ ನೋಡಿ, ಇದು ನಾನು ನೋಡೇ ಇಲ್ಲ. ಇದು ಕೂಡ ಹಣ್ಣಾಗಿದೆ. ಇದನ್ನು ಕೆಳಗಡೆ ತೊಗೊಂಡು ಹೋಗ್ತೀನಿ, ಮತ್ತು ಬೀಜ ಹಾಕಕ್ಕೆ ಬರುತ್ತೆ. ಈ ಕರಿಬೇವು ಗಿಡ ಕೂಡ ಒಂದು ಸ್ವಲ್ಪ ರೀಪಾಟ್ ಮಾಡಬೇಕಾಗಿತ್ತು. ನೋಡೋಣ, ಇವತ್ತು ಸಾಧ್ಯ ಆದರೆ ಮಾಡ್ತೀನಿ. ಆದರೆ ಏನಂದರೆ ಮಳೆ ಮೊನ್ನೆ ಎಲ್ಲ ಕಂಟಿನ್ಯೂಯಸ್ ಆಗಿ ಮಳೆ ಇದ್ದಿದ್ದರಿಂದ ತುಂಬಾ ಹಸಿ ಹಸಿಯಾಗಿದೆ. ಕಸ ಬಳಿಯೋದಕ್ಕೆ ಒಂಚೂರು ಕಷ್ಟ. ನೋಡೋಣ. ಹಾಗೆ ಒಂದು ಸ್ವಲ್ಪ ಹೂಗಳನ್ನ ತಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವತ್ತು ಇಷ್ಟೊಂದು ಸಿಕ್ತು. ಸ್ವಲ್ಪ ಸೊಪ್ಪು ಕೂಡ ಇದೆ, ನಾನು ಸೊಪ್ಪು ತೆಗ್ದಿಲ್ಲ, ನಾಳೆಗೆ ತೆಗಿಯೋಣ ಅಂದ್ಕೊಂಡಿದ್ದೀನಿ. ನೋಡೋಣ. ಅಪರಾಜಿತ ಹೂಗಳಂತೂ ತುಂಬ ಚೆನ್ನಾಗಾಗಿದ್ದಾವೆ, ಜಾಸ್ತಿನೇ ಇದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. Thank you.